ಸಿಜೆ Sanjiv Khanna ಮಂಗಳವಾರ ನಿವೃತ್ತಗೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ಪರಂಪರೆ ಏನು ಅಂತ ನೋಡೋದು ಅತ್ಯಗತ್ಯ. ಸಿಜೆ Sanjiv Khanna ಸಂವಿಧಾನದಲ್ಲಿನ ಜಾತ್ಯತೀತತೆ ಪ್ರಶ್ನಿಸುವಂತಹ ಪ್ರಯತ್ನಗಳನ್ನು ತಡೆದು ಪೀಠಿಕೆಯಲ್ಲಿ ಅದರ ಸ್ಥಾನವನ್ನು ಪುನರುಚ್ಚರಿಸಿದ ಹೇಗೆ? ಮಂದಿರ ಮಸೀದಿ ಸಮೀಕ್ಷೆ ಆದೇಶಗಳ ಮೂಲಕ ನ್ಯಾಯಾಲಯಗಳು ಕೋಮು ಉದ್ವಿಗ್ನತೆಯನ್ನು ಹೆಚ್ಚಿಸೋದನ್ನು ತಡೆಯೋದಕ್ಕೆ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ತೆಗೆದುಕೊಂಡಂತಹ ಕ್ರಮಗಳೇನು? ವಕ್ಫ್ ತಿದ್ದುಪಡಿ ಪ್ರಕರಣದಲ್ಲಿನ ಅವ್ರ ಮಧ್ಯಪ್ರವೇಶ ಹೇಗೆ ಅಪರೂಪದ ನ್ಯಾಯಾಂಗ ದಿಟ್ಟತನವಾಗಿ ಕಾಣುತ್ತೆ? ಆಡಳಿತ ಪಕ್ಷದ ಸಂಸದರಿಂದ ವೈಯಕ್ತಿಕವಾಗಿ ದಾಳಿಗೊಳಗಾದಾಗಲೂ ಕೂಡ ನ್ಯಾಯಾಂಗ ನಿಂದನೆಯ ಅಧಿಕಾರವನ್ನ ಬಳಸದೆ ಅವ್ರು ಹೇಗೆ ನ್ಯಾಯಾಂಗ ಸ್ವತಂತ್ರವನ್ನ ಸಮರ್ಥಿಸಿಕೊಂಡ್ರು? ನ್ಯಾಯಾಧೀಶರ ಆಸ್ತಿ ಮತ್ತೆ ಕೊಲಿಜಿಯಂ ನಿರ್ಧಾರಗಳನ್ನ ಬಹಿರಂಗಗೊಳಿಸುವ ಮೂಲಕ ಅವ್ರು ಹೇಗೆ ಪಾರದರ್ಶಕತೆಯ ಮೌಲ್ಯಗಳನ್ನ ಎತ್ತಿ ಹಿಡಿದ್ರು? ಮನಸ್ಸೋ ಇಚ್ಛೆ ಬಂಧಿಸೋದು ಮತ್ತೆ ಪೊಲೀಸ್ ಅಧಿಕಾರದ ದುರುಪಯೋಗ ಕುರಿತ ಅವ್ರ ತೀರ್ಪುಗಳು ಹೇಗೆ ವೈಯಕ್ತಿಕ ಸ್ವಾತಂತ್ರ್ಯ ಕುರಿತ ಅವರ ಬದ್ಧತೆಯನ್ನ ಕಾಣಿಸುತ್ತವೆ? ಸಿಜೆ Khanna ಅವರು ನಿವೃತ್ತರಾಗ್ತಾ ಇರುವಂತಹ ಈ ಹೊತ್ತಿನಲ್ಲಿ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಸಿಜೆ Sanjiv Khanna ಅವರ ಕಾರ್ಯವೈಖರಿಯ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸುಪ್ರೀಂ ಕೋರ್ಟ್ನ ಐವತ್ತೊಂದನೇ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಇವತ್ತು ಅಂದ್ರೆ ಮೇ ಹದಿಮೂರರಂದು ನಿವೃತ್ತರಾಗ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹನ್ನೊಂದರಂದು ಅವರು ಅಧಿಕಾರವನ್ನು ಸ್ವೀಕರಿಸಿದ್ರು. ಈ ಆರು ತಿಂಗಳ ಅಲ್ಪಾವಧಿಯಲ್ಲಿ ಅವರು ಅನೇಕ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಿದ್ದಾರೆ ಮತ್ತೆ ಅದರ ನಡುವೆನೂ ಸಂವಿಧಾನವನ್ನು ಸಂಪೂರ್ಣವಾಗಿ ಪಾಲಿಸಿದ್ದಾರೆ. ಒಂದು ಸಂಗತಿಯನ್ನ ಇಲ್ಲಿ ನಾವು ನೆನಪು ಮಾಡಿಕೊಳ್ಳೇಬೇಕು. ಅವು ತುರ್ತು ಪರಿಸ್ಥಿತಿಯ ಉತ್ತಂಗದ ದಿನಗಳಾಗಿದ್ವು. ಎಡಿಎಂ ಜಬಲ್ಪುರ್ ಪ್ರಕರಣದಲ್ಲಿ ನ್ಯಾಯಮೂರ್ತಿ ಎಚ್ ಆರ್ ಖನ್ನಾ ಅವರು ದಿಟ್ಟ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ the New York times ಅವರನ್ನ ಹೊಗಳಿ ಸಂಪಾದಕೀಯ ಬರೆದಿತ್ತು. ಭಾರತ ತನ್ನ ಸ್ವಾತಂತ್ರ್ಯಕ್ಕೆ ಮರಳಿದ್ರೆ ಅದಕ್ಕಾಗಿ ನ್ಯಾಯಮೂರ್ತಿ ಖನ್ನಾ ಅವರಿಗೆ ಕೃತಜ್ಞವಾಗಿರಬೇಕು, ಯಾಕಂದ್ರೆ ಅವರು ಸ್ವತಂತ್ರವನ್ನ ನಿರ್ಭಯವಾಗಿ ಮತ್ತು ನಿರರ್ಗಳವಾಗಿ ಪ್ರತಿಪಾದಿಸಿದ್ದಾರೆ ಅಂತ ಆ ಸಂಪಾದಕೀಯದಲ್ಲಿ ಹೇಳಲಾಗಿತ್ತು. ಸಂಜೀವ್ ಖನ್ನಾ ಅವರು ಎಚ್ ಆರ್ ಖನ್ನಾ ಅವರ ಸೋದರಳಿಯ. ಈಗ ಸಂಜೀವ್ ಖನ್ನಾ ಅವರ ಬಗ್ಗೆಯೂ ಕೂಡ ಅದೇ ರೀತಿಯಾಗಿ ಹೇಳಬಹುದು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ಸಂಜೀವ್ ಖನ್ನಾ ಅವರು ತೋರಿಸಿದ್ದು ಕೂಡ ಅದೇ ನಿರ್ಭೀತಿ ಮತ್ತೆ ದಿಟ್ಟತನ. ನ್ಯಾಯಾಧೀಶರ ನಿಜವಾದ ಪಾತ್ರ ಮತ್ತೆ ಧೈರ್ಯ ಬಹುಶಃ ಪ್ರತಿದಿನದ ನ್ಯಾಯಾಲಯದ ವ್ಯವಹಾರಗಳಲ್ಲಿ ಹೆಚ್ಚು ಬೆಳಕಿಗೆ ಬರೋದಿಲ್ಲ. ಆದರೆ ರಾಷ್ಟ್ರದ ಭವಿಷ್ಯವನ್ನ ರೂಪಿಸುವ ಐತಿಹಾಸಿಕವಾದ ಹಾಗೆ ಬಹಳ ಅಪರೂಪದ ಮತ್ತೆ ನಿರ್ಣಾಯಕ ಪ್ರಕರಣಗಳಲ್ಲಿ ಅದು ಬಹಿರಂಗಗೊಳ್ಳುತ್ತೆ. ಅಂತಹ ಪ್ರಕರಣಗಳಲ್ಲೆಲ್ಲ ನ್ಯಾಯಾಧೀಶರು ಸಂವಿಧಾನದ ಮೂಲ ಮೌಲ್ಯಗಳಿಗೆ ಬದ್ಧವಾಗಿರೋದು ಕಾಣಿಸುತ್ತೆ. ಸಮಾಜದ ಒಳಿತಿನ ಕಡೆಗೆ ಅವ್ರ ಗಮನ ಇರುತ್ತೆ. ದೃಢವಾದ ಕರ್ತವ್ಯ ಪ್ರಜ್ಞೆ ಅವರನ್ನು ನಡೆಸಿರತ್ತೆ.
ನ್ಯಾಯಮೂರ್ತಿ ಎಚ್ ಆರ್ ಖನ್ನಾ ಅವರು ಎಡಿಎಂ ಜಬಲ್ಪುರ ಪ್ರಕರಣದಲ್ಲಿ ತಮ್ಮ ಭಿನ್ನಾಭಿಪ್ರಾಯದಲ್ಲಿ ಅಂತಹ ಸಾಂವಿಧಾನಿಕ ಬದ್ಧತೆಯನ್ನ, ಅಚಲ ಕರ್ತವ್ಯ ಪ್ರಜ್ಞೆಯನ್ನ ತೋರಿಸಿದ್ರು. ಅದಾಗಿ ದಶಕಗಳ ನಂತರ ಈಗ ಸಿಜೆಐ ಸಂಜೀವ್ ಖನ್ನಾ ಕೂಡ ಅದೇ ಸಾಂವಿಧಾನಿಕ ಬದ್ಧತೆ ಮತ್ತೆ ದಿಟ್ಟ ನಿಲುವನ್ನ ತೋರಿಸಿ ನಿಂತಿದ್ದಾರೆ. ಖನ್ನಾ ಅವರು ಈ ನಿಲುವನ್ನ ತಮ್ಮ ಪ್ರಮುಖ ತೀರ್ಪುಗಳಲ್ಲೆಲ್ಲ ತೋರಿಸಿದ್ದಾರೆ. ಇಲ್ಲಿ ಮೊದಲನೇದಾಗಿ ಜಾತ್ಯತೀತತೆ ಹೇಗೆ ಸಂವಿಧಾನದ ಪೀಠಿಕೆಯ ಅಂತರ್ಗತ ಭಾಗವಾಗಿದೆ ಅನ್ನೋದನ್ನ ಅವರು ದೃಢಪಡಿಸಿದ್ರು. ಭಾರತವನ್ನ ಜಾತ್ಯತೀತ ಮತ್ತೆ ಸಮಾಜವಾದಿ ಗಣರಾಜ್ಯ ಅಂತ ವಿವರಿಸುವ ಸಾವಿರದ ಒಂಬೈನೂರ ಎಪ್ಪತ್ತಾರರ ಸಂವಿಧಾನ ಪೀಠಿಕೆಯ ತಿದ್ದುಪಡಿಯನ್ನ ಪ್ರಶ್ನೆ ಮಾಡುವಂತಹ ಅರ್ಜಿಗಳು ಬಂದಾಗ ಸಿಜೆಐ ಖನ್ನಾ ಅವರು ಮೊದಲು ಬಹಳ ದೊಡ್ಡ ಸವಾಲನ್ನ ಎದುರಿಸಬೇಕಾಗಿ ಬಂತು. ಇದು ಮೂಲಭೂತವಾಗಿ ಬಲಪಂಥೀಯರ ಸೈದ್ಧಾಂತಿಕ ಹೋರಾಟದ ಒಂದು ಭಾಗವಾಗಿ ಎದುರಾದಂತಹ ಸವಾಲಾಗಿತ್ತು. ಜಾತ್ಯತೀತತೆಯನ್ನ ಗುರಿಯಾಗಿಸಿಕೊಂಡು ಅಂತಹ ಪ್ರಶ್ನೆಯನ್ನ ಎತ್ತಲಾಗಿತ್ತು. ಕಳೆದ ಕೆಲ ವರ್ಷಗಳಿಂದ ಒಂದು ನಿರೂಪಣೆಯನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಬ್ಬಿಸ್ತಾನೆ ಬರಲಾಗಿದೆ. ಮೂಲ ಸಂವಿಧಾನ ಯಾವತ್ತಿಗೂ ಜಾತ್ಯತೀತವಾಗಿರೋದಕ್ಕೆ ಉದ್ದೇಶಿಸಿರಲಿಲ್ಲ. ಮತ್ತೆ ತುರ್ತು ಪರಿಸ್ಥಿತಿಯ ಹೊತ್ತಿನಲ್ಲಿ ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ತಿದ್ದುಪಡಿಯ ಮೂಲಕ ಈ ಒಂದು ಪರಿಕಲ್ಪನೆಯನ್ನ ಕೃತಕವಾಗಿ ಪರಿಚಯಿಸಲಾಗಿದೆ ಅನ್ನೋದು ಆ ಒಂದು ನಿರೂಪಣೆಯಾಗಿತ್ತು. ತಮ್ಮೆದುರು ಈ ಒಂದು ಸವಾಲು ಬಂದಾಗ ಸಿಜೆಐ ಖನ್ನಾ ಅವರು ಪ್ರಕರಣವನ್ನ ಮುಂದೂಡುವ ಮೂಲಕ ಅಥವಾ ದೊಡ್ಡ ಪೀಠದ ಉಲ್ಲೇಖ ಮಾಡುವ ಮೂಲಕ ಇದನ್ನ ತಪ್ಪಿಸ್ಕೊಳ್ಬಹುದಾಗಿತ್ತು ಅವರು. ಆದ್ರೆ ಅವ್ರು ಆ ರೀತಿ ಮಾಡಲಿಲ್ಲ. ಈ ಕುರಿತ ವಿವಾದವನ್ನು ಸ್ವಲ್ಪ ಮಟ್ಟಿಗೆ ನಿಲ್ಲಿಸೋದಕ್ಕೆ ಅವ್ರು ನಿರ್ಧಾರ ಮಾಡಿದ್ರು. ಜಾತ್ಯತೀತತೆ ಯಾವಾಗಲೂ ಸಂವಿಧಾನದ ಅಂತರ್ಗತ ಭಾಗವಾಗಿದೆ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ತಿದ್ದುಪಡಿ ಈಗಾಗಲೇ ಸೂಚಿಸಿದ್ದನ್ನ ಮಾತ್ರನೇ ಮತ್ತೆ ಸ್ಪಷ್ಟಪಡಿಸಿದೆ ಅಂತ ಅವರು ದೃಢವಾಗಿ ಪ್ರತಿಪಾದಿಸಿದ್ರು. ಪೀಠಿಕೆಯ ಮೂಲ ತತ್ವಗಳು ಸಂವಿಧಾನದ ಜಾತ್ಯತೀತ ನೀತಿಯನ್ನ ಪ್ರತಿಬಿಂಬಿಸುತ್ತವೆ ಅಂತ ಸಿಜೆಐ ಖನ್ನಾ ಅವರು ಬರೆದಂತಹ ತೀರ್ಪಿನಲ್ಲಿ ಹೇಳಲಾಗಿದೆ. ಸಮಾಜವಾದದ ಬಗ್ಗೆ ಹೇಳ್ತಾ ಅವರು ಅದು ಕಲ್ಯಾಣ ರಾಜ್ಯವಾಗುವಂಥ ಬದ್ಧತೆಯನ್ನ ವ್ಯಕ್ತಪಡಿಸುತ್ತೆ ಹೊರತು ಯಾವುದೇ ಒಂದು ನಿರ್ದಿಷ್ಟ ಆರ್ಥಿಕ ನೀತಿಯನ್ನ ಪ್ರತಿಬಿಂಬಿಸೋದಿಲ್ಲ ಅಂತ ಅವ್ರು ಹೇಳಿದ್ರು. ಆ ವಿಷಯದಲ್ಲಿ ಸ್ಪಷ್ಟ ಮತ್ತೆ ತಾರ್ಕಿಕ ತೀರ್ಪನ್ನ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ನೀಡಿದ್ರು. ಮತ್ತೆ ಆ ಮೂಲಕ ಜಾತ್ಯತೀತತೆಯ ತತ್ವವನ್ನ ದುರ್ಬಲಗೊಳಿಸುವಂತ ಯತ್ನಗಳನ್ನ ಅವ್ರು ನಿವಾರಿಸಿದ್ರು. ಭಾರತದ ವೈವಿಧ್ಯಮಯ ಸಮುದಾಯಗಳ ಶಾಂತಿಯುತ ಮತ್ತೆ ಸಾಮರಸ್ಯದ ಸಹಬಾಳ್ವೆಗೆ ಅಗತ್ಯ ಆಧಾರ ಸ್ತಂಭವಾಗಿರೋದು ಜಾತ್ಯತೀತತೆಯ ತತ್ವ. ಅದನ್ನು ದುರ್ಬಲಗೊಳಿಸುವಂತಹ ಉದ್ದೇಶ ಹೊಂದಿದ್ದಂತಹ ಈ ವಿಭಜಕ ನಿರೂಪಣೆಯನ್ನ ಸಿಜೆಐ ಖನ್ನಾ ಅವರು ತಮ್ಮ ತೀರ್ಪಿನ ಮೂಲಕ ಮುರಿದ್ರು. ಸಿಜೆಐ ಖನ್ನಾ ಅವರ ಮತ್ತೊಂದು ಬಹುಮುಖ್ಯ ತೀರ್ಪು ಮಂದಿರ ಮಸೀದಿ ವಿವಾದಗಳನ್ನ ನಿಲ್ಲಿಸುವಂತಹ ನಿಟ್ಟಿನಲ್ಲಿ ಬಂತು. ಕಳೆದ ವರ್ಷ ನವೆಂಬರ್ ಡಿಸೆಂಬರ್ ಅವಧಿ ದೇಶದಲ್ಲಿ ಕೋಮು ಉದ್ವಿಗ್ನತೆಯ ಸಮಯ ಆಗಿತ್ತು. ಕೆಲ ನ್ಯಾಯಾಲಯಗಳು ಮಸೀದಿಗಳ ಸಮೀಕ್ಷೆಗೆ ಆದೇಶಗಳನ್ನ ನೀಡಿದ್ವು. ಮಸೀದಿಗಳ ಅಡಿಯಲ್ಲಿ ಹಿಂದೂ ದೇವಾಲಯಗಳ ಅವಶೇಷಗಳಿವೆ ಅನ್ನುವಂಥ ವಾದಗಳ ಪರವಾಗಿ ಹಾಗೆ ಮಸೀದಿಗಳ ಸಮೀಕ್ಷೆಗೆ ಆದೇಶವನ್ನು ನೀಡಲಾಗಿತ್ತು. ಸಂಭಲ್ ಜಾಮಾ ಮಸೀದಿ ವಿರುದ್ಧ ಹೊರಡಿಸಲಾದಂತಹ ಸರ್ವೆ ಆದೇಶ ಕೋಮು ಹಿಂಸಾಚಾರಕ್ಕೆ ಕಾರಣ ಆಗಿತ್ತು. ಅದರ ಪರಿಣಾಮವಾಗಿ ಹಲವರು ಸಾವನ್ನಪ್ಪಿದ್ರು. ಐತಿಹಾಸಿಕ ಅಜ್ಮೀರ್ ಶರೀಫ್ ದರ್ಗಾ ಸೇರಿದಂತೆ ಅನೇಕ ಹಳೆಯ ಧಾರ್ಮಿಕ ಸ್ಥಳಗಳ ಸಮೀಕ್ಷೆಗೂ ಕೂಡ ಆದೇಶವನ್ನು ಹೊರಡಿಸಲಾಗಿತ್ತು. ಪೂಜಾ ಸ್ಥಳಗಳ ಅಂದ್ರೆ ವಿಶೇಷ ನಿಬಂಧನೆಗಳು ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದನ್ನ ನಿರ್ಲಕ್ಷಿಸಿ ಅಂತಹ ಮೊಕದ್ದಮೆಗಳನ್ನ ವಿಚಾರಣಾ ನ್ಯಾಯಾಲಯಗಳು ಪರಿಗಣಿಸ್ತಾ ಇದ್ವು, ಸರ್ವೆ ಆದೇಶಗಳನ್ನ ನೀಡ್ತಾ ಇದ್ವು.
ಇದು ತೀವ್ರ ರೀತಿಯಲ್ಲಿ ಶಾಂತಿಯ ಕದಡುವಿಕೆ ಕಾರಣ ಆಗಿತ್ತು. ದೇಶಾದ್ಯಂತ ಉದ್ವಿಗ್ನತೆಯ ವಾತಾವರಣ ಸೃಷ್ಟಿಯಾಗಿತ್ತು. ಅಂತ ಹೊತ್ತಿನಲ್ಲಿ ಸಿಜೆಐ ಖನ್ನಾ ಅವರು ನಿರ್ಣಾಯಕ ಮಧ್ಯಪ್ರವೇಶವನ್ನು ಮಾಡಿದ್ರು. ಸಿಜೆಐ ಖನ್ನಾ, ನ್ಯಾಯಮೂರ್ತಿ ಸಂಜಯ್ ಕುಮಾರ್ ಮತ್ತೆ ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥನ್ ಅವರನ್ನು ಒಳಗೊಂಡಂತಹ ಪೀಠ ಧಾರ್ಮಿಕ ಸ್ಥಳಗಳ ವಿರುದ್ಧ ಭವಿಷ್ಯದಲ್ಲಿ ಯಾವುದೇ ಮೊಕದ್ದಮೆಗಳನ್ನು ದಾಖಲಿಸಬಾರದು ಅಂತ ಡಿಸೆಂಬರ್ ಹನ್ನೆರಡರಂದು ಆದೇಶ ನೀಡಿತು. ವಿಚಾರಣಾ ನ್ಯಾಯಾಲಯಗಳು ಸರ್ವೆ ಆದೇಶಗಳು ಮತ್ತೆ ಇತರ ಪರಿಣಾಮಕಾರಿ ಮಧ್ಯಂತರ ಇಲ್ಲವೇ ಅಂತಿಮ ಆದೇಶಗಳನ್ನು ನೀಡೋದನ್ನ ಪೀಠ ನಿರ್ಬಂಧಿಸಿತು. ಹಾಗೇನೆ ದೇಶ ಈ ಕೋಮು ಬೆಂಕಿಯಲ್ಲಿ ಬೇಯೋದನ್ನ ಆ ಮೂರು ಪುಟಗಳ ಮಹತ್ವದ ಆದೇಶ ತಡೆದಿತ್ತು. ಮತ್ತೊಂದು ಮಹತ್ವದ ತೀರ್ಪು ವಕ್ಫ್ ತಿದ್ದುಪಡಿ ಪ್ರಕರಣದಲ್ಲಿ ಅವ್ರು ನೀಡಿರೋದಾಗಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಕೆಲ ಪ್ರಮುಖ ಸಾಂವಿಧಾನಿಕ ಪ್ರಶ್ನೆಗಳನ್ನ ಹುಟ್ಟಾಕ್ತು. ಮುಸ್ಲಿಂ ಧಾರ್ಮಿಕ ಸಂಘಟನೆಗಳು, ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷದ ಸಂಸದರು, ಎನ್ ಜಿ ಒಗಳ ಕಡೆಯಿಂದ ಅದರ ಸಿಂಧುತ್ವವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ನೂರ ಎಪ್ಪತ್ತಕ್ಕೂ ಹೆಚ್ಚು ರಿಟ್ ಅರ್ಜಿಗಳನ್ನು ಸಲ್ಲಿಸಲಾಯಿತು. ಇಲ್ಲಿಯೂ ಸಹ ಸಿಜೆಐ ಖನ್ನಾ ಅವರು ನಿವೃತ್ತಿಗೆ ಇನ್ನೇನು ಕೇವಲ ಒಂದು ತಿಂಗಳು ಇದ್ದದ್ರಿಂದ ತಾವಿದ್ರಲ್ಲಿ ಸಿಕ್ಕಾಕೊಳ್ಳದೆ ದೂರ ಉಳಿದು ಬಿಡಬಹುದಾಗಿತ್ತು. ಸುರಕ್ಷಿತ ದಾರಿಯನ್ನು ಅವರು ಕಂಡುಕೊಳ್ಬಹುದಾಗಿತ್ತು. ಅರ್ಜಿಗಳ ಕುರಿತು ನೋಟಿಸ್ ಅನ್ನ ನೀಡಿ ಹಿಂದೆ ಸಿ ಎ ಆರ್ಟಿಕಲ್ ಮೂರ್ನೂರ ಎಪ್ಪತ್ತು ಮುಂತಾದ ಅನೇಕ ವಿವಾದಾತ್ಮಕ ವಿಷಯಗಳಲ್ಲಿ ಆದ ಹಾಗೇನೆ ಅವು ಕೋಲ್ಡ್ ಸ್ಟೋರೇಜ್ನಲ್ಲಿ ಉಳಿಯುವ ಹಾಗೆ ಅದನ್ನು ನೋಡ್ಕೊಳ್ಬಹುದಾಗಿತ್ತು. ಆದರೆ ಅವರು ಆ ರೀತಿ ಮಾಡಲಿಲ್ಲ. ಏಪ್ರಿಲ್ ಹದಿನಾರರಂದು ಸಿಜೆಐ ಖನ್ನಾ ನೇತೃತ್ವದ ಪೀಠ ಈ ವಿಷಯದ ಬಗ್ಗೆ ವಿಸ್ತೃತವಾದಂಥ ವಿಚಾರಣೆಯನ್ನು ನಡೆಸಿತು. ನ್ಯಾಯಮೂರ್ತಿಗಳಾದ ಸಂಜಯ್ ಕುಮಾರ್ ಮತ್ತೆ ಕೆ ವಿ ವಿಶ್ವನಾಥನ್ ಅವರನ್ನ ಒಳಗೊಂಡಿದ್ದಂತಹ ಪೀಠ ತಿದ್ದುಪಡಿಗಳ ಬಗ್ಗೆ ಕೆಲವು ಕಳವಳಗಳನ್ನು ವ್ಯಕ್ತಪಡಿಸಿತು. ಇಲ್ಲಿ ವಿಶೇಷವಾಗಿ ವಕ್ಫ್ ಬೈ ಯೂಸರ್ ಪರಿಕಲ್ಪನೆಯನ್ನ ಬಿಟ್ಟು ಬಿಡೋದ್ರ ಬಗ್ಗೆ ಅದು ಪ್ರಶ್ನೆ ಎತ್ತಿತ್ತು. ಆ ನಿಬಂಧನೆ ಅನೇಕ ಹಳೆಯ ಐತಿಹಾಸಿಕ ವಕ್ಫ್ ಆಸ್ತಿಗಳ ಮೇಲೆ ಪರಿಣಾಮವನ್ನು ಬೀರ್ತಿತ್ತು. ಹಾಗೇನೆ ಸಾರ್ವಜನಿಕ ಅತಿಕ್ರಮಣಕ್ಕೆ ಸಂಬಂಧಿಸಿದ ವಿವಾದವನ್ನ ಅಂತಿಮವಾಗಿ ಸರ್ಕಾರಿ ಅಧಿಕಾರಿ ನಿರ್ಧರಿಸುವವರೆಗೆ ಆಸ್ತಿಯನ್ನ ವಕ್ಫ್ ಅಂತ ಪರಿಗಣಿಸಲಾಗೋದಿಲ್ಲ ಅನ್ನುವಂಥ ನಿಬಂಧನೆ ಬಗ್ಗೆಯೂ ಕೂಡ ಪೀಠ ಕಳವಳ ವ್ಯಕ್ತಪಡಿಸಿತು. ಕೇಂದ್ರ ವಕ್ಫ್ ಮಂಡಳಿ ಹಾಗೆ ರಾಜ್ಯ ವಕ್ಫ್ ಮಂಡಳಿಗಳಲ್ಲಿ ಮುಸ್ಲಿಮೇತರರನ್ನ ಸೇರಿಸೋದ್ರ ಬಗ್ಗೆಯೂ ಕೂಡ ಪ್ರಶ್ನೆಯನ್ನ ಎತ್ತಲಾಯಿತು. ಈ ಬಗ್ಗೆ ನ್ಯಾಯಾಲಯ ಕೇಳಿದಂತಹ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರಿಸಲಾಗದೆ ಹೆಣಗಾಡು ಹಾಗಾಯಿತು. ಅಸ್ತಿತ್ವದಲ್ಲಿರುವಂತಹ ವಕ್ಫ್ಗಳ ಯಥಾಸ್ಥಿತಿ ಮತ್ತೆ ಮಂಡಳಿಗಳ ಸಂಯೋಜನೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನ್ಯಾಯಾಲಯ ಮಧ್ಯಂತರ ಆದೇಶವನ್ನು ನೀಡುವಂತಹ ಹಂತದಲ್ಲಿತ್ತು. ಆಗ ಸರ್ಕಾರನೇ ವಿವಾದಾತ್ಮಕ ನಿಬಂಧನೆಗಳನ್ನ ಸದ್ಯಕ್ಕೆ ತಡೆ ಹಿಡಿಯೋದಕ್ಕೆ ಒಪ್ಕೊಳ್ತು. ವಿಚಾರಣೆಯ ಸಮಯದಲ್ಲಿ ವಕ್ಫ್ ಮಂಡಳಿಗಳಲ್ಲಿ ಮುಸ್ಲಿಮೇತರರನ್ನ ಒಪ್ಪೋದಿಕ್ಕೆ ಸಾಧ್ಯವಾಗದಿದ್ರೆ ಮುಸ್ಲಿಮೇತರ ನ್ಯಾಯಾಧೀಶರು ಕೂಡ ಈ ಒಂದು ಪ್ರಕರಣ ವಿಚಾರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ವಾದ ಮಾಡಿದಾಗ ಸಿಜೆಐ ಖನ್ನಾ ಅವರು ಸ್ಪಷ್ಟ ಉತ್ತರವನ್ನ ನೀಡಿದ್ರು. ನಾವಿಲ್ಲಿ ಕುಳಿತಾಗ ನಾವು ನಮ್ಮ ಧರ್ಮವನ್ನ ಕಳೆದುಕೊಳ್ತೀವಿ, ನಾವು ಜಾತ್ಯತೀತರು ಅಂತ ಸಿಜೆಐ ಖನ್ನಾ ಹೇಳಿದ್ರು. ಈ ತೀರ್ಪಿನ ಬೆನ್ನಲ್ಲೇ ಪ್ರಭಾವಿ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಸಿಜೆಐ ಮೇಲೇನೆ ವೈಯಕ್ತಿಕವಾಗಿ ದಾಳಿ ನಡೆಸಿದ್ರು. ದುಬೆ ಹೇಳಿಕೆಗಳಿಂದ ಬಿಜೆಪಿ ಅಂತರ ಕಾಯ್ದುಕೊಂಡಿದ್ರು. ಸಿಜೆಐ ವಿರುದ್ಧ ಅಂಥ ಲಜ್ಜೆಗೆಟ್ಟ ಮತ್ತೆ ಅಸಭ್ಯ ಟೀಕೆಗಳನ್ನ ಬಿಜೆಪಿ ನಾಯಕತ್ವದ ಮೌನ ಅನುಮೋದನೆ ಇಲ್ಲದೆ ಮಾಡಲಾಯಿತು ಅನ್ನೋದು ನಂಬೋದು ಕಷ್ಟ. ನ್ಯಾಯಾಂಗದ ಬಗ್ಗೆ ಕಾರ್ಯಾಂಗ ಹೊಂದಿರುವಂತಹ ಹತಾಶೆಯ ಭಾವನೆ ದುಬೆ ಹೇಳಿಕೆಗಳಲ್ಲಿ ವ್ಯಕ್ತ ಆಗಿತ್ತು. ವೈಯಕ್ತಿಕವಾಗಿ ಗುರಿಯಾಗಿಸಿಕೊಂಡಿದ್ರು ಕೂಡ ದುಬೆ ವಿರುದ್ಧ ಸ್ವಯಂ ಪ್ರೇರಿತ ಕ್ರಿಮಿನಲ್ ನ್ಯಾಯಾಂಗ ನಿಂದನೆ ವಿಚಾರಣೆ ಪ್ರಾರಂಭಿಸುವಂತಹ ಮನವಿಯನ್ನ ಸಿಜೆ ಖನ್ನಾ ಅವರು ನಿರಾಕರಿಸಿದ್ರು ಅನ್ನೋದು ಇಲ್ಲಿ ಗಮನಾರ್ಹ. ದುಬೆ ಅವರ ಹೇಳಿಕೆಗಳನ್ನ ಹೊಣೆಗೇಡಿತನ ಮತ್ತೆ ಅಜ್ಞಾನ ಅಂತ ಖಂಡಿಸಿದಂಥ ಸಿಜೆ ಪೀಠ ನ್ಯಾಯಾಂಗದ ಮೇಲಿನ ಸಾರ್ವಜನಿಕ ವಿಶ್ವಾಸಕ್ಕೆ ಇಂಥ ಅಸಂಬದ್ಧ ಹೇಳಿಕೆಗಳಿಂದ ಯಾವುದೇ ಧಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಉಪರಾಷ್ಟ್ರಪತಿ ನ್ಯಾಯಾಂಗದ ಮೇಲೆ ದಾಳಿ ಮಾಡೋದಕ್ಕೆ ಸಂಸತ್ತೇ ಶ್ರೇಷ್ಠ ಅಂದಿದ್ದನ್ನ ಕೂಡ ಸಿಜೆ ಅವರ ಈ ಒಂದು ಆದೇಶ ತಳ್ಳಿ ಹಾಕ್ತು. ಸಂವಿಧಾನವೇ ಸರ್ವೋಚ್ಚ ಮತ್ತೆ ನ್ಯಾಯಾಂಗ ಪರಿಶೀಲನೆ ಒಂದು ಪ್ರಮುಖ ಸಾಂವಿಧಾನಿಕ ಕಾರ್ಯ ಅಂತ ಅವರ ಆದೇಶ ಸ್ಪಷ್ಟವಾಗಿ ಹೇಳ್ತು. ಕೋಮು ದ್ವೇಷ ಹರಡುವ ಮತ್ತೆ ದ್ವೇಷ ಭಾಷಣದಲ್ಲಿ ತೊಡಗಿಸಿಕೊಳ್ಳುವಂತಹ ಪ್ರಯತ್ನಗಳ ವಿರುದ್ಧ ಕಠಿಣ ಕ್ರಮಗಳ ಅಗತ್ಯವನ್ನ ಸಿಜೆ ಖನ್ನಾ ಅವರು ಒತ್ತಿ ಹೇಳಿದ್ರು. ನ್ಯಾಯಾಂಗ ಹಗರಣಗಳ ವಿಚಾರವಾಗಿ ತೆಗೆದುಕೊಂಡಂತಹ ತೀರ್ಮಾನಗಳ ಮೂಲಕವೂ ಕೂಡ ಸಿಜೆ ಖನ್ನಾ ಅವರು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರು ತಮ್ಮ ಅವಧಿಯಲ್ಲಿ ಹೈಕೋರ್ಟ್ ನ್ಯಾಯಾಧೀಶರನ್ನ ಒಳಗೊಂಡಂತಹ ಎರಡು ಹಗರಣಗಳನ್ನು ನಿಭಾಯಿಸಬೇಕಾಗಿ ಬಂತು. ಒಂದು, ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶರಾದಂತಹ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ವಿಎಚ್ಪಿ ಆಯೋಜನೆ ಮಾಡಿದಂತಹ ಕಾರ್ಯಕ್ರಮದಲ್ಲಿ ನೀಡಿದಂತಹ ಕೋಮುವಾದಿ ಹೇಳಿಕೆಯ ವಿವಾದ. ಭಾರತದಲ್ಲಿ ವಾಸಿಸುವಂತ ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಈ ದೇಶ ಕೆಲಸ ಮಾಡುತ್ತೆ ಅಂತ ಶೇಖರ್ ಕುಮಾರ್ ಯಾದವ್ ಅವರು ಹೇಳಿದ್ರು. ಸಿಜೆ ಖನ್ನಾ ನೇತೃತ್ವದ ಕೊಲಿಜಿಯಂ ನ್ಯಾಯಮೂರ್ತಿ ಯಾದವ್ ಅವರನ್ನ ಕರೆಸಿ ಅದನ್ನ ಖಂಡಿಸ್ತು. ಆದ್ರೂ ಕೂಡ ಅದಷ್ಟಕ್ಕೇನೆ ನಿಂತೋಯ್ತು. ನ್ಯಾಯಾಂಗ ದುಷ್ಕೃತ್ಯಕ್ಕಾಗಿ ಆಂತರಿಕ ವಿಚಾರಣೆಯನ್ನು ಪ್ರಾರಂಭಿಸೋದಿಕ್ಕೆ ಅದು ಸೂಕ್ತವಾದಂಥ ಪ್ರಕರಣ ಆಗಿತ್ತು. ದುರಾದೃಷ್ಟವಶಾತ್ ಅದು ಸಂಭವಿಸಲಿಲ್ಲ ಅಂತ ಪರಿಣಿತರು ಹೇಳ್ತಾರೆ. ಇನ್ನು ಎರಡನೇದು, ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವ್ರ ಮನೆಯಲ್ಲಿ ಕಂತೆ ಕಂತೆ ನೋಟಿನ ಮೂಟೆಗಳು ಪತ್ತೆಯಾದಂಥ ಪ್ರಕರಣ. ಇದು ನ್ಯಾಯಾಂಗದ ವಿಶ್ವಾಸಾರ್ಹತೆಗೆ ದೊಡ್ಡ ಹೊಡೆತ ಕೊಟ್ಟಂತ ಪ್ರಕರಣ ಆಗಿತ್ತು. ಅವ್ರ ವಿರುದ್ಧ ಆಂತರಿಕ ತನಿಖೆ ನಡೀತು. ಸಿಜೆ ಖನ್ನಾ ತ್ವರಿತವಾಗಿ ಮತ್ತೆ ನಿರ್ಣಾಯಕವಾಗಿ ಕಾರ್ಯನಿರ್ವಹಿಸಿದ್ರು. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ವಿಶ್ವಾಸ ಹೆಚ್ಚಿಸೋದಕ್ಕೆ ಸಿಜೆ ಅಭೂತಪೂರ್ವ ಹೆಜ್ಜೆ ಇಟ್ರು. ಆಂತರಿಕ ತನಿಖೆಯನ್ನ ನಡೆಸೋದಿಕ್ಕೆ ಸಿಜೆ ತಮ್ಮ ಪ್ರಾಮಾಣಿಕತೆಗೆ ಹೆಸರುವಾಸಿಯಾದ ಮೂವರು ನ್ಯಾಯಾಧೀಶರನ್ನ ಒಳಗೊಂಡಂತ ಸಮಿತಿಯನ್ನ ರಚನೆ ಮಾಡಿದ್ರು. ಸಮಿತಿ ಒಂದು ತಿಂಗಳ ನಂತರ ಸಿಜೆಗೆ ವರದಿಯನ್ನ ಸಲ್ಲಿಸ್ತು ಮತ್ತೆ ವರ್ಮಾ ಮೇಲಿನ ಆರೋಪಗಳು ನಿಜ ಅಂತ ಹೇಳ್ತು. ಅದರ ಆಧಾರದ ಮೇಲೆ ಸಿಜೆ ಮೊದಲು ನ್ಯಾಯಮೂರ್ತಿ ವರ್ಮಾ ಅವರನ್ನ ರಾಜೀನಾಮೆ ನೀಡುವಂತೆ ಕೇಳಿದ್ರು ಮತ್ತು ಅದಾದ ನಂತರ ಅವರದನ್ನು ನಿರಾಕರಿಸಿದಾಗ ಮುಂದಿನ ಕ್ರಮಕ್ಕಾಗಿ ವರದಿಯನ್ನ ರಾಷ್ಟ್ರಪತಿ ಮತ್ತೆ ಪ್ರಧಾನಮಂತ್ರಿಗೆ ರವಾನಿಸಿದ್ರು. ಸುಪ್ರೀಂ ಕೋರ್ಟ್ ರೂಪಿಸಿದಂತಹ ಅಸ್ತಿತ್ವದಲ್ಲಿರುವ ಆಂತರಿಕ ಕಾರ್ಯವಿಧಾನದ ಮಿತಿಯೊಳಗೆ ಸಾಧ್ಯವಿರುವಂತಹ ಎಲ್ಲವನ್ನು ಬಹಳ ಬೇಗ ಮಾಡಿದ್ದಕ್ಕಾಗಿ ಸಿಜೆ ಖನ್ನಾ ಅವರಿಗೆ ಶ್ರೇಯಸ್ಸು ಸಲ್ಲುತ್ತೆ. ಇಲ್ಲಿ ಇನ್ನೊಂದು ಮಹತ್ವದ ಹೆಜ್ಜೆಯಾಗಿ ಸಿಜೆ ಖನ್ನಾ ನೇತೃತ್ವದ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ತಮ್ಮ ಆಸ್ತಿ ಘೋಷಣೆಗಳನ್ನು ಪ್ರಕಟಿಸೋದನ್ನ ಕಡ್ಡಾಯಗೊಳಿಸೋದಿಕ್ಕೆ ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಳ್ತು. ಇದು ಪಾರದರ್ಶಕತೆಯ ವಿಷಯದಲ್ಲಿ ಅವ್ರ ಬದ್ಧತೆಯನ್ನು ಹೇಳುವಂತಿತ್ತು. ಮೂವತ್ಮೂರು ನ್ಯಾಯಾಧೀಶರಲ್ಲಿ ಇಪ್ಪತ್ತೊಂದು ನ್ಯಾಯಾಧೀಶರ ಘೋಷಣೆಗಳನ್ನು ಸುಪ್ರೀಂ ಕೋರ್ಟ್ನ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಯಿತು. ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಮೇವರೆಗೆ ಮಾಡಲಾದಂತಹ ಕೊಲಿಜಿಯಂ ಶಿಫಾರಸುಗಳ ವಿವರಗಳನ್ನು ಬಹಿರಂಗಪಡಿಸುವ ಮೂಲಕವೂ ಕೂಡ ನ್ಯಾಯಾಲಯ ಮತ್ತೊಂದು ಮಹತ್ವದ ಹೆಜ್ಜೆಯನ್ನು ತೆಗೆದುಕೊಳ್ತು. ಸಿಜೆ ಖನ್ನಾ ಅವರ ಅಧಿಕಾರಾವಧಿಯಲ್ಲಿ ಕೊಲಿಜಿಯಂ ನೂರ ಮೂರು ಪ್ರಸ್ತಾವನೆಗಳ ಪ್ರಕ್ರಿಯೆ ಪೂರ್ಣಗೊಳಿಸಿದೆ ಅನ್ನೋದು ಈಗ ಪ್ರಕಟಿಸಲಾಗಿರುವಂತಹ ಡೇಟಾ ಮೂಲಕ ಬಹಿರಂಗ ಆಗಿದೆ.
ಅವುಗಳಲ್ಲಿ ಐವತ್ತೊಂದು ಹೈಕೋರ್ಟ್ ನೇಮಕಾತಿಗಳಿಗೆ ಅನುಮೋದನೆಯನ್ನು ನೀಡಲಾಗಿದೆ. ಅವರ ಕೊಲಿಜಿಯಂ ಸುಪ್ರೀಂ ಕೋರ್ಟ್ಗೆ ಎರಡು ನೇಮಕಾತಿಗಳನ್ನು ಮಾಡಿದೆ. ವೈಯಕ್ತಿಕ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯೋದ್ರ ಕುರಿತ ಬದ್ಧತೆಯನ್ನ ಸಿಜೆ ಖನ್ನಾ ತೋರಿಸಿದ್ರು ಅನ್ನೋದು ಮತ್ತೊಂದು ಮಹತ್ವದ ವಿಚಾರ. ಪೊಲೀಸರು ಮನಸ್ಸೋ ಇಚ್ಛೆ ಬಂಧಿಸೋದ್ರಿಂದ ಮತ್ತೆ ಪೊಲೀಸರ ಅಧಿಕಾರ ದುರ್ಬಳಕೆಯಿಂದ ವೈಯಕ್ತಿಕ ಸ್ವಾತಂತ್ರ್ಯವನ್ನ ರಕ್ಷಿಸೋದಿಕ್ಕೆ ಸಿಜೆ ಖನ್ನಾ ತಮ್ಮ ಅವಧಿಯಲ್ಲಿ ಗಮನಾರ್ಹ ತೀರ್ಪುಗಳನ್ನ ನೀಡಿದ್ದಾರೆ. ರಾಧಿಕಾ ಅಗರ್ವಾಲ್ ಪ್ರಕರಣದ ಅವರ ತೀರ್ಪು ಜಿಎಸ್ಟಿ ಕಾಯ್ದೆ ಮತ್ತೆ ಕಸ್ಟಮ್ಸ್ ಕಾಯ್ದೆ ಅಡಿಯಲ್ಲಿ ಬಂಧನ ನಿಬಂಧನೆಗಳ ದುರುಪಯೋಗದ ವಿರುದ್ಧ ಪ್ರಮುಖ ರಕ್ಷಣೆಯಾಗಿದೆ. ಬಲವಂತದ ಕ್ರಮಗಳ ಬೆದರಿಕೆಯನ್ನ ಒಡ್ಡಿ ಕಾನೂನು ಬಾಹಿರ ತೆರಿಗೆಯನ್ನ ಕಟ್ಟಿಸಿಕೊಂಡ್ರೆ ಅದರ ಮರುಪಾವತಿಯನ್ನ ಪಡಿಬಹುದು ಅಂತ ತೀರ್ಪು ಹೇಳಿದೆ. ಸಿವಿಲ್ ಮತ್ತೆ ಒಪ್ಪಂದದ ವಿವಾದಗಳನ್ನ ನಿಯಮಿತವಾಗಿ ಎಫ್ಐಆರ್ಗಳಾಗಿ ಪರಿವರ್ತಿಸಿ ವ್ಯಕ್ತಿಗಳನ್ನ ಬಂಧಿಸ್ತಾ ಇರೋದಕ್ಕೆ ಸಿಜೆ ಖನ್ನಾ ಅವರು ಯುಪಿ ಪೊಲೀಸರನ್ನ ಟೀಕೆ ಮಾಡಿದ್ರು. ಅದನ್ನ ಕಾನೂನಿನ ನಿಯಮದ ಸಂಪೂರ್ಣ ಕುಸಿತ ಅಂತ ಅವರು ಕರೆದ್ರು. ಒಂದು ಪ್ರಕರಣದಲ್ಲಿ ಅಂತಹ ಅನಗತ್ಯ ಎಫ್ಐಆರ್ಗಾಗಿ ಯುಪಿ ಪೊಲೀಸರು ಬೆಲೆಯನ್ನ ತೆರೋ ಹಾಗಾಯ್ತು. ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ನ್ಯಾಯಮೂರ್ತಿ ಖನ್ನಾ ಸಿಜೆ ಆಗೋ ಮೊದಲು ನೀಡಿದಂತಹ ತೀರ್ಪು ಕೂಡ ಇಲ್ಲಿ ಗಮನಾರ್ಹ. ಪಿಎಂಎಲ್ಎ ಬಂಧನ ನಿಬಂಧನೆಗಳಲ್ಲಿನ ಕೆಲ ಲೋಪಗಳನ್ನ ಅವರ ಆ ತೀರ್ಪು ಗುರುತಿಸಿದೆ. ಇಡಿ ಒಂದೇ ರೀತಿಯಲ್ಲಿ ಮತ್ತೆ ಸಮಾನವಾಗಿ ಕಾರ್ಯನಿರ್ವಹಿಸುವಂತಹ ಅಗತ್ಯವನ್ನ ಅವರು ತೀರ್ಪಿನಲ್ಲಿ ಎತ್ತಿ ತೋರಿಸಿದ್ದಾರೆ. ಬಂಧನ ಕೇವಲ ಅನುಮಾನದ ಆಧಾರದ ಮೇಲೆ ಮಾತ್ರ ಇರಬಾರ್ದು, ಆರೋಪಿಯ ಅಪರಾಧ ಏನನ್ನುವಂಥ ಮಾಹಿತಿಯನ್ನ ಆರೋಪಿಗಳಿಗೆ ಕಡ್ಡಾಯವಾಗಿ ಒದಗಿಸಬೇಕು ಅಂತ ತೀರ್ಪು ಹೇಳಿದೆ. ನ್ಯಾಯಮೂರ್ತಿ ಖನ್ನಾ ಅವರು ಸಿಜೆ ಆಗೋ ಮೊದಲು ನೀಡಿದಂತಹ ಕೆಲ ಗಮನಾರ್ಹ ತೀರ್ಪುಗಳನ್ನ ಕೂಡ ಪಟ್ಟಿ ಮಾಡೋದು ಬಹಳ ಅಗತ್ಯ ಆಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ ಟಿ ಐ ಕಾಯ್ದೆ ಸಿಜೆ ಕಚೇರಿಗೆ ಅನ್ವಯಿಸುತ್ತೆ ಅಂತ ಸಂವಿಧಾನ ಪೀಠದ ಪರವಾಗಿ ಅವರು ತೀರ್ಪನ್ನ ಬರೆದಿದ್ದಾರೆ. ಸೆಂಟ್ರಲ್ ವಿಸ್ಟಾ ಪ್ರಕರಣದಲ್ಲಿ ಅವರು ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅಲ್ಲಿ ಅವರು ಯೋಜನೆ ಅನುಮೋದನೆಯಲ್ಲಿನ ಅಕ್ರಮಗಳನ್ನ ಎತ್ತಿ ತೋರಿಸಿದ್ರು. ಅಮೀಶ್ ದೇವಗನ್ ಪ್ರಕರಣದಲ್ಲಿ ದ್ವೇಷ ಭಾಷಣದ ಬಗ್ಗೆ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ರು. ಇನ್ನು ಇ ವಿ ಎಂಗಳು ಸಂಪೂರ್ಣವಾಗಿ ಅನುಮಾನರಹಿತವಾಗೋದಕ್ಕೆ ವಿ ವಿ ಪ್ಯಾಟ್ ಪ್ರಕರಣದಲ್ಲಿ ಅವ್ರು ನೀಡಿದಂತಹ ನಿರ್ದೇಶನಗಳು ಕೂಡ ಮುಖ್ಯ ಆಗಿವೆ. ಸಿಜೆ ಖನ್ನಾ ಅವರ ಅಧಿಕಾರಾವಧಿಯ ಗಮನಾರ್ಹ ಅಂಶ ಏನು ಅಂತಂದ್ರೆ ಅವರು ಅಬ್ಬರ ಅಥವಾ ಪ್ರತಿಷ್ಠೆ ಇಲ್ಲದೆ ನಡೆದುಕೊಂಡ್ರು. ನ್ಯಾಯಾಲಯದ ಹೊರಗೆ ಅವರು ಅಷ್ಟಾಗಿ ತೋರಿಸ್ಕೊಳ್ಳಿಲ್ಲ. ಹಾಗೆ ತನ್ನದೊಂದು ಪರಂಪರೆಯನ್ನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಅಥವಾ ಪ್ರಚಾರವನ್ನ ಬೆನ್ನಟ್ಲಿಲ್ಲ ಅವರು. ಹೊರಗೆ ಭಾಷಣಗಳಲ್ಲಿ ಸಂವಿಧಾನದ ಬಗ್ಗೆ, ಜಾತ್ಯತೀತತೆ ಬಗ್ಗೆ ದೊಡ್ಡ ದೊಡ್ಡದು ಮಾತಾಡೋದು, ಆಮೇಲೆ ಕೋರ್ಟ್ನಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಬೇರೆ ಏನೋ ಮಾಡೋದು, ಈ ರೀತಿ ಅವ್ರು ಮಾಡಲಿಲ್ಲ. ಅವರು ಜಾತ್ಯತೀತತೆಯನ್ನು ರಕ್ಷಿಸುವ, ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವ ಮತ್ತೆ ನ್ಯಾಯಾಂಗದಲ್ಲಿ ಸಾರ್ವಜನಿಕ ನಂಬಿಕೆಯನ್ನು ಕಾಪಾಡುವಂಥ ದೃಢ ನಿರ್ಧಾರಗಳನ್ನು ತೆಗೆದುಕೊಂಡ್ರು. ನ್ಯಾಯಾಂಗ ಪರಿಶೀಲನೆ ವಿಷಯಕ್ಕೆ ಬಂದಾಗ ರಾಷ್ಟ್ರೀಯ ಪ್ರಾಮುಖ್ಯತೆಯ ನಿರ್ಣಾಯಕ ಕ್ಷಣಗಳಲ್ಲಿ ಮಧ್ಯಪ್ರವೇಶಕ್ಕೆ ಅವ್ರು ಹಿಂಜರಿಲಿಲ್ಲ. ಅವ್ರು ಮಾಡಬಹುದಾದಿದ್ದು ಇನ್ನೂ ಬಹಳಷ್ಟು ಇರಬಹುದು, ಆದರೂ ಅವ್ರು ಸಾಕಷ್ಟು ಒಳ್ಳೆಯದನ್ನ ಮಾಡಿ ನಿವೃತ್ತರಾಗ್ತಾ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.